ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೋರೂಮ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು ಸೆಕೆಂಡ್ ಹ್ಯಾಂಡ್ ಬೆಲೆಗೆ tractor ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. Swaraj 744. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂತವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಏನಾದ್ರು ಮಾರಾಟಕ್ಕಿದ್ದರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ, ನಂಬರ್ಗೆ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ ಈ ಒಂದು tractor ನ ಮಾಹಿತಿಯ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ Swaraj 744 FE ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ನ್ಯೂ ಮಾಡಲ್ ಗಾಡಿ, 2023ರ ಮಾಡಲ್ ಸ್ನೇಹಿತರೆ, 2023 ಮಾಡಲ್ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ ಇದು. ಇನ್ನು ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರತಕ್ಕಂಥ ಒಂದು ಗಾಡಿ. ಗಾಡಿ ಬಂದು ಕೇವಲ 48 ಅವರ್ tractor ರನ್ ಆಗಿರ್ತಕ್ಕಂಥದ್ದು. ಶೋರೂಮಿಂದ ಬಂದಮೇಲೆ ಕೇವಲ 48 ಅವರ್ tractor ರನ್ ಆಗಿರ್ತಕ್ಕಂಥ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರತಕ್ಕಂಥ ಒಂದು ಗಾಡಿ. ಗಾಡಿ ಬಂದು ಸ್ನೇಹಿತರೆ, ಇನ್ನು ಈ ಒಂದು tractor ನ ಬಂದು ಸ್ನೇಹಿತರೆ 48 HP ಗಾಡಿ, 48 HP ಹೊಂದಿರತಕ್ಕಂಥ ಈ ಒಂದು tractor. ಈ ಒಂದು tractor ನ ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ. Power steering, oil brake, oil clutch ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ ಇದು. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು. ತೊಗೊಳ್ಳೋರು ಸೆಕೆಂಡ್ ಪಾರ್ಟಿ ಮಾಡ್ಕೋಬೋದು ಗಾಡಿ ಮಾತ್ರ. ಇನ್ನು ಈ ಒಂದು ಗಾಡಿ ಲೊಕೇಶನ್ ಬಿಜಾಪುರ ಜಿಲ್ಲೆಯಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಸ್ನೇಹಿತರೆ, ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ. ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಕೇವಲ 6.80 ಹೇಳ್ತಿದ್ದಾರೆ ಸ್ನೇಹಿತರೆ, 6,80,000 ಹೇಳ್ತಾರೆ. 2023 ಮಾಡಲ್ ಅಂದ್ರೆ ಒಂದು ವರ್ಷ ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಒಂದು ಗಾಡಿಗೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಖರೀದಿ ಮಾಡ್ಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ, ಯಾರು ಕೂಡ ಮೋಸ ಹೋಗ್ಕೋಬಿಡಿ. ಲೊಕೇಶನ್ಗೆ ಹೋಗಿ ನೋಡಿ, tractor ನೋಡ್ಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡಿಕೊಂಡು tractor ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು Swaraj 744 ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಇನ್ನೂ ಒಳ್ಳೆಯ tractor ಜೊತೆಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.